ವಹಿಸಿಕೊಂಡಂತ ಸ್ಟಾರ್ ಬಾಯ್ಸ್ ಉಡುಪಿ ದೀಪಕ್ ಅವರು ತಂಡದ
ಒಂದು ಸಂಗಮ ತಂಡ, ಸಂಘಟಿತ ತಂಡ. ಕೊನೆಯಲ್ಲಿ ಜಗನ್ನಿವಾಸ ಶೆಟ್ಟಿ ಮಂಗಲ್ಪಾಡಿ ನಮ್ಮ ಊರವರು, ಹೆಸರಾಂತ ಯಕ್ಷಗಾನ ಮತ್ತು ರಂಗಕಲಾ. ಆದರ್ಶ್ ಕೊಪ್ಪಲ್ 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 ಕೊಪ್ಪಲ್. ನಾವು official banner Srinivas, Sagar, Manohar, Ritesh and ಒಂದು ಸೆಮಿಫೈನಲ್ ಮೊದಲ ದಾಳಿಯೊಂದಿಗೆ ಕದನ ಪ್ರಾರಂಭ.
ಆರಂಭದಲ್ಲಿ ಅಂಕದ ಗಳಿಕೆ.
ಆದರ್ಶ್ ಮಲಯಾಳಿകളുടെ അഭിമാനമായി ജൂനിയർ കബഡിയിൽ മിന്നും പ്രകടനം നടത്തിക്കൊണ്ട് സീനിയറിൽ ഒട്ടും മോശക്കാരൻ അല്ല എന്ന് തെളിയിച്ചു മുന്നേറിക്കൊണ്ടിരിക്കുന്ന കൊപ്പലിന്റെ ഉദുമയുടെ സ്വന്തം ആദർശ് കൊപ്പൽ റെഡ് ബൈ. എന്തൊരു വേഗത, എന്തൊരു കൃത്യത! ഇദ്ദേഹത്തെ പിടിക്കുക അത്ര എളുപ്പമല്ല. കൈകാലുകൾ കൊണ്ടുള്ള ഒരു അത്ഭുതങ്ങൾ സൃഷ്ടിക്കുന്ന താരമായി മാറുകയാണ് ആദർശ്. പോയിന്റ് പട്ടികയിൽ തുടക്കമാണ്. ഉടുപ്പി എവിടെ? ഉടുപ്പി എവിടെ? കാസർഗോഡ്. കളി എവിടെ? മംഗലാപുരം.
ಈ ಭಾಗದ ತೀರ್ಪುಗಾರ ಮನೋಹರ್ ಅವರ ವೇಗ ನೋಡಿ, ಎಷ್ಟು ಕ್ವಿಕ್ ಆಗಿ ಬರ್ತಾರೆ ನೋಡಿ ಮಿಡ್ ಲೈನ್ಗೆ.
ಹೆಂಗಲ್ವಾ?
ಒಂದೊಂದು ಡಿಸಿಷನ್ಗಳು ಕೂಡ ಪಾದರಸದಂತೆ.
ಮನೋಹರ್ ಮದ್ಮಾತಿದೆ.
ಆತನ ಅದೇ ಸಮೀರನ ಅದ್ಭುತವಾದ ಟ್ಯಾಕಲ್ಗಳು ಮುಂದುವರಿತಾರೆ.
ಮನೋಹರ್ ಅವರ ಜೊತೆಯಲ್ಲಿ ಕೆಲಸ ಮಾಡುವಂತಹ ರವಿ ಅವರಿದ್ದಾರೆ. ಈ ನಡುವೆ ಸ್ಪರ್ಧೆ ಏಕಾಗ್ರ ನೋಡಿ, ನಮ್ಮ ದಾದ ಬಣ್ಣನ ಅನ್ನ ಕಾನ್ಸಂಟ್ರೇಷನ್.
ಲಾಲ
ಸಲಹುದ್ದೀನ್ ದಾಳಿ.
ದ್ರೋಣಾಚಾರ್ಯನಂತೆ.
ಆಹಾ, ಏಕಾಗ್ರತೆಯ ಮತ್ತೊಂದು ಸ್ವರೂಪ. ಖಾತೆ ಇದೀಗ ಎರಡನೇ ಅಂಕದೊಂದಿಗೆ ಸಾಯಿ 2-4ರಲ್ಲಿ. final ನಲ್ಲಿ ನಮ್ಮ final ಎದುರಾಳಿಯ ಪಡುಪಣಂಬೂರು ವಿರುದ್ಧ ಆಡುವಂತಹ ತಂಡ ಯಾವುದು ಎಂಬುದಾಗಿ ಆಯ್ಕೆಗೊಳಿಸುವಂತಹ ಸ್ಪರ್ಧೆ. ಮರಳುವಾಗ ಒಂದು ಗಿಫ್ಟ್ ಕೊಡಲಾಗಿದೆ.
ಈ ಪಂದ್ಯಾವಳಿಯ ನೇರ ಪ್ರಸಾರದ ಉಸ್ತುವಾರಿಯ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಂತ ಸ್ಟಾರ್ ಬಾಯ್ಸ್ ಉಡುಪಿ ದೀಪಕ್ ಅವರು ತಂಡದ ಮುಖ್ಯ ಪ್ರಾಯೋಜಕ ಮಿತ್ರರು. ಹಾಗಾಗಿ ಇವತ್ತಿನ ದಿನ ದೀಪಕ್ ಅವರನ್ನು ನಾವು ಈ ಸಂದರ್ಭದಲ್ಲಿ ಗೌರವಿಸಲೇಬೇಕಾಗ್ತದೆ.
ಖಂಡಿತ. 4-4ರ ಸಮಬಲದಲ್ಲಿ ನೋಡಿ, ಈ ಸಾಯಿ ಖಂಡಿತವಾಗಿ ಒಂದಲ್ಲ ಒಂದು ಚಮತ್ಕಾರವನ್ನು ಮಾಡ್ತಾ ಇದ್ದಾರೆ. ಕಳೆದ Raider out of the court. ಏಕಾಂಗಿ.
ಈ ಸೆಮಿಫೈನಲ್ ಕದನದಲ್ಲಿ ಆಡುವ ಎರಡೂ ತಂಡಗಳ ಪ್ರಾಯೋಜಕರೇನಿದ್ದಾರೆ, ಈ ಕ್ರೀಡಾಕೂಟಕ್ಕಾಗಿ ದೊಡ್ಡ ರೀತಿಯಲ್ಲಿ ಸಹಕಾರವನ್ನು ಕೊಟ್ಟಿದ್ದಾರೆ. ನಮ್ಮ ಸಿದ್ದೇಶ್ ಅವರು ಈ ಕ್ರೀಡಾಕೂಟದ ಧ್ವನಿವರ್ಧಕದ ಲೈಟಿಂಗ್ಸ್ ವ್ಯವಸ್ಥೆಯನ್ನು ಗಮನಿಸಿಕೊಂಡಿದ್ದಾರೆ.
4 ಅಂಕ.
ತೇಜಸಾದಿ ಆದಿ ಕೌಶಿಕನ ಪ್ರಯತ್ನ ವ್ಯರ್ಥ. ಅಂಕಣದಲ್ಲಿ ಅಂಕದ ಗಳಿಕೆ ಆದಿಯ ಮೂಲಕ ಸ್ವಸ್ತಿಕ ಒಳಾಂಗಣಕ್ಕೆ ಬಂದ.
ಅಂತಾಜ್ ಅವರೇ, ಚಲನಚಿತ್ರ ನಟ ರಂಗನಟ ರಂಜನ್ ಬೋಳವರು ಈ ಕಾರ್ಯಕ್ರಮದ ವೀಕ್ಷಣೆಯಲ್ಲಿದ್ದಾರೆ.
ಹೇಳಿ.
ಅಂತಹ ಪ್ರತಿಭೆಗಳು ಈ ಕಾರ್ಯಕ್ರಮ ನೋಡುವುದೇ ನಮಗೆಲ್ಲ ಭಾಗ್ಯ.
ಖಂಡಿತವಾಗಿಯೂ.
ಅಲ್ಲಿ ನಾಟಕ ಪ್ರದರ್ಶನಕ್ಕಾಗಿ ತೆರಳುವವರು ಈಗ ಈ ಕಾರ್ಯಕ್ರಮದಲ್ಲಿ ವೀಕ್ಷಕರಾಗಿದ್ದಾರೆ ಎಂಬುದಾಗಿ ನಮಗೆ ಹೆಮ್ಮೆ ಇದೆ ಹೇಳಬಲ್ಲೆ.
ಅವರನ್ನ ಅತ್ಯಂತ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳುವುದು ನಮ್ಮ ಆದ್ಯ ಕರ್ತವ್ಯ.
ಖಂಡಿತ.
Thank you so much, Ranjana.
ಅದ್ರ ಜೊತೆಯಲ್ಲಿ ಜಗನ್ನಿವಾಸ ಶೆಟ್ಟಿ ಮಂಗಲ್ಪಾಡಿ, ನಮ್ಮ ಊರವರು, ಹೆಸರಾಂತ ಯಕ್ಷಗಾನ ಮತ್ತು ರಂಗ ಕಲಾವಿದರು, ಅವರು ಕೂಡ ಚಲನಚಿತ್ರ ನಟ. ಅಂತಹ ಅನೇಕ ಪ್ರತಿಭೆಗಳು ಈ ಕಾರ್ಯಕ್ರಮ.
ಖಂಡಿತವಾಗಿಯೂ ಕೂಡ ಕಲೆ ಮತ್ತು ಕ್ರೀಡೆ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ.
So now all out, 3 more points for the team. Star Boys leading in the 15 now, the margin of 9 points. और जिस प्रकार ये एक तरफा होने की संभावना है, पहला आधा चल रहा है और जिस प्रकार ये तो एक अंक बिल्कुल साई को मैं कहना चाहूंगा कि साई ऐसी टीम है कि किसी भी वक्त पलटवार कर सकते हैं, उनके लिए ताकत भी है। इस प्रकार के कॉर्नर खिलाड़ी ने पिछले मैच में क्या लाजवाब टैकल किया है, लेकिन आखिरकार जीत तो वो जीतेंगे, वो टीम final पर अपना नाम दर्ज किया जाएगा। ಮಂಗಳೂರು ಮೀನು ಎಂಬುದಾಗಿ ಉತ್ತರ ಕರ್ನಾಟಕದಲ್ಲಿ ವಿಶೇಷ ಹೆಸರನ್ನು ಗಳಿಸಿರುವಂತಹ ಮುನ್ನ ಕಳೆದ ದಾಳಿಯಲ್ಲಿ 4 ಅಂಕಗಳನ್ನು ಗಳಿಸುವ ಮೂಲಕ ತಂಡಕ್ಕೆ ಭದ್ರವಾದ ಮುನ್ನಡೆಯನ್ನ.
ಸಾಯಿ ಧ್ವನಿ ನ್ಯೂಸ್ ಮೂಲಕ ಈ ಪಂದ್ಯಾವಳಿಯ ಪ್ರಾಯೋಜಕತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಸುದೇಶ್ ಹಾಗೂ ಸುದೀಪ್ ಅವರ ಅತ್ಯಂತ ನೆಚ್ಚಿನ ತಂಡ ಇವತ್ತು ಅಂಕಣದಲ್ಲಿ ಹೋರಾಟದಲ್ಲಿದೆ. ಆಹಾ, ಅದ್ಭುತವಾದ ಡಿಫೆನ್ಸ್ ಕೌಶಿಕ್ ಮೂಲಕ ನಿತ್ಯ ನಿರಂತರ.
ನೋಡಿ ಅಂದಾಜ್ ಅವರೇ, ಒಂದು ತಂಡದ ಮಾಲಕರು ಹೇಗಿರಬೇಕು ಅಂತ.
ಹೇಳಿ. ಆದಿ ದಾಳಿಯಲ್ಲಿ ಆದಿ 15-7ರಲ್ಲಿ ಸ್ಟಾರ್ ಬಾಯ್ಸ್ ಉಡುಪಿ ಮುನ್ನಡೆಯಲ್ಲಿದೆ.
ಖಂಡಿತ ಹೇಳಿ. ಈ ನಡುವೆ ಈ ಸ್ಪರ್ಧೆ ಮುಗಿದೊಡನೆ ಒಂದು 10 ನಿಮಿಷದ ವಿಶ್ರಾಂತಿಯ ಬಗ್ಗೆ ನಾವು ಹೇಳ್ತಾ ಇದ್ವಿ. ಇಬ್ಬರು ಜೋಡಿಗಳು ಕಾಣ್ತಾ ಇದ್ರಲ್ಲ ವೇದಿಕೆಯಲ್ಲಿ, ಅವ್ರು ಯಾವ ಹಾಡು ಹಾಡಬೇಕು ಎಂಬ ತೀರ್ಮಾನಕ್ಕೆ ಬರ್ತಾ ಇದ್ದಾರೆ.
ಅದರಲ್ಲಿ ಹೆಣ್ಣು ಧ್ವನಿ ಯಾರು, ಗಂಡು ಧ್ವನಿ ಯಾರು?
ಖಂಡಿತವಾಗಿ ಅದರ ನಡುವೆ ರಂಜನ್ ಬೋಳೂರು ಈ ತರದ ಪ್ರತಿಭೆಗಳಿದ್ದಾರೆ. ಕೆಲವೊಮ್ಮೆ ಅವರ ಪ್ರದರ್ಶನವೂ ಕೂಡ ನಾವು ನಿರೀಕ್ಷಿಸಬಹುದಾಗಿದೆ.
ಖಂಡಿತ.
ಈ ನಡುವೆ ಸ್ಪರ್ಧೆ ಮುಂದುವರಿಸುತ್ತಾ ಆದರ್ಶ್ ಗೋಲ್ಡ್ ಕೊಪ್ಪಲ್.
ಮತ್ತೆ ಅಂತಿಮ final ಆರಂಭವಾಗುವ ಮೊದಲು ಕಟ್ಟಪ್ಪನ ಭರತನಾಟ್ಯ ಇದೆ.
Semi classical.
Semi classical.
Guru
Guru Sunil Uppala.
Yes, one more time out.
ದಾದ ಬಾಬಾ ಜತ್ತಿ ಜನ ಆದಿ ಆರಂಭದ ಕ್ಷಣದಿಂದಲೇ ಪಂದ್ಯದಲ್ಲಿ ಅದ್ಭುತವಾದ ಹೋರಾಟವನ್ನು ಮುಂದುವರಿಸಿಕೊಂಡಿರುವಂತಹ ಆಟಗಾರ ಸಲಾವುದ್ದೀನ್. ಇರಾದ ಒಂಟಿ ಸಲಗ ಅದ್ಭುತವಾದಂತಹ ಪಾದಚಲನೆಗಳ ಮೂಲಕ ಮುಂದಿನ ವಾರ ಎಲ್ಲಾ ತಂಡಗಳು ಕೂಡ ಬೆಳ್ತಂಗಡಿಯ ಸವನಾಲಿಗೆ ಬರುವಂತೆ. ಗ್ರಾಮ ಸೀಮಿತ KABADDI ಇದೆ, ಜೊತೆಗೆ 55 ಕೆಜಿ ವಿಭಾಗದ KABADDI ಇದೆ. 10 ಫೀಟ್ ಎತ್ತರದ ಟ್ರೋಫಿ ಇದೆ ದಿವಾಕರ್ ಅವರ ಮುಂದಿನ ವಾರದಲ್ಲಿ.
ಹಾ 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 ಹೌದಾ? 10 ಫೀಟ್.
10 ಫೀಟ್.
ತಲುಪಿಸುವ ವ್ಯವಸ್ಥೆ ಕೂಡ ಇರುವುದು.
ತಲುಪಿಸುವ ವ್ಯವಸ್ಥೆ ಇಲ್ಲ, ನೀವೇ ತಗೊಂಡು ಹೋಗಬೇಕು. ಹಾಗೆ ನಮ್ಮಿಬ್ಬರಿಗೂ ಕೂಡ 5 ಫೀಟಿನ ಮೊಮೆಂಟ್ ಇದೆ ಅಂತ.
ಯಪ್ಪ, ನಾನು ಟೆಂಪೋಡು ಬರೋಣ ನಮಗ. ನಾನು ಟೆಂಪೋಡು ಬರೋಣ.
ಟೆಂಪಡೆ ಬಲ ಇಲ್ಲ, ಡ್ರೈವರ್ ಸುನಿಲ್ ಇಲ್ಲ ಕೈತಲ.
ಏಕಮುಖಿಯಾಗಿದೆ ಪ್ರಸ್ತುತ.
15-8 ಸರಿಯಾದ 15-8ರಲ್ಲಿ ಪಂದ್ಯ. ಬೆಳಗಿನ ಜಾವದಲ್ಲಿ ನಾವಿದ್ದೇವೆ. ಬಿಸಿಲಿನ ತಾಪಮಾನ ಮೆಲ್ಲ ಮೆಲ್ಲನೆ ಏರುತ್ತಾ ಇದೆ. ಪಂದ್ಯದಲ್ಲಿ ಯಾರು ಯಾರ ಸೆಂಟರ್ ಲೈನ್ ಸಮೀಪದಲ್ಲಿ ತೀರ್ಪುಗಾರ ಬಹಳ ಕಣ್ಣುಗಳು ಸೂಕ್ಷ್ಮವಾಗಿದೆ. ನಿರ್ಣಯ ಬರಬೇಕಾಗಿದೆ. ಆದರ್ಶ್ ಕೊಪ್ಪಳ.
ಖಂಡಿತ ಆದರ್ಶ ಚಿಕ್ಕ ಜೀವ, ಪವರ್ ಅಂತೂ ಹೇಳೋ ಇಲ್ಲ, ಆದ್ರೆ ಟಕ್ ಸೊ ಮಧ್ಯಂತರ ವಿರಾಮದ ವೇಳೆ
ಸ್ಪರ್ಧೆ ಮುಂದುವರಿದ ಅಂಕಣದಲ್ಲಿ 19-8ರಲ್ಲಿ ತೇಜಸ್ ಪ್ರಯತ್ನ ವ್ಯರ್ಥ ಆಗಿದೆ. ಪಂದ್ಯದಲ್ಲಿ ಅಂತರವನ್ನ ಮತ್ತೆ ಮತ್ತೆ ಮುಂದುವರಿಸಿಕೊಳ್ತಾ ಇದೆ ದೀಪಕ್ ಅವರ ಪ್ರಾಯೋಜಿತ ಸ್ಟಾರ್ ಬಾಯ್ಸ್ ಉಡುಪಿ.
ಎಸ್, ಈ ತಂಡದ ಕೋಚ್ ಕೌಶಿಕ್, ಆಟಗಾರರು ಅವರೇ ಕೋಚ್. ಆಹಾ. ಯಾವೆಲ್ಲ ಪ್ರತಿಭೆಗಳು ಪ್ರಮೋಷನ್ ಎಷ್ಟು ಬೇಗ ಆಗುತ್ತೆ. ಸೊ ಈ ನಡುವೆ
ಕೋಚಿಗೆ ಒಳಾಂಗಣದಲ್ಲಿ ಅವಕಾಶ ಇಲ್ಲ, ಹೊರಾಂಗಣದಲ್ಲಿ.
ಪಟ್ಟಾಜ್ ಅವರೇ, ಉಳಿದ ಕಡೆಗಳಲ್ಲೆಲ್ಲ ನಾವು KABADDI ನೋಡುವಾಗ ನಮ್ಮ ಸೈಫ್ ಅವರ ಕೈಯಲ್ಲಿ ಒಂದು ಟೈಮರ್ ಇರುತ್ತೆ. ಇಲ್ಲಿ ನೋಡಿದ ಯಾವುದೇ ಒಂದು ಕೋಚ್ ಕೈಯಲ್ಲಿ ಟೈಮರ್ ಇಲ್ಲ.
ವಿಚಾರ ಮೊಬೈಲ್ನಲ್ಲಿ ಚಾರ್ಜ್ ಇಲ್ಲ.
ಈ ನಡುವೆ 22-8 ಪಂದ್ಯ ಬಹಳಷ್ಟು ಮುನ್ನಡೆಯಲ್ಲಿ. ಕಳೆದ ಸೆಮಿಫೈನಲ್ ತರ ಆ ರೋಚಕತೆ ಕಾಣಿಸ್ತಾ ಇಲ್ಲ. ಉಡುಪಿಯಲ್ಲಿ ಎಲ್ಲ ಜಿಲ್ಲೆಯ ಆಟಗಾರರನ್ನ ಕಾಣಬಹುದು. ವಿಶೇಷವಾಗಿ ಉಡುಪಿ ಜೊತೆಯಲ್ಲಿ ದಕ್ಷಿಣ ಕನ್ನಡ, ಜೊತೆಯಲ್ಲಿ ಕಾಸರಗೋಡು ಒಂದು ಸಂಗಮ ತಂಡ, ಸಂಘಟಿತ ತಂಡ. ಹೋರಾಟ ಸರಿಸುಮಾರು ಕೈ ಬಿಟ್ಟ ಹಾಗೆ ಆಗಿದೆ 25-8ರಲ್ಲಿ.
ಈ ದಿನದ ಕ್ರೀಡಾಕೂಟದ ವೈಯಕ್ತಿಕ ಪ್ರಶಸ್ತಿಗಳನ್ನು ಕೊಟ್ಟಂತಹ ಉದಾರಿಗಳು ಸುಬ್ರಹ್ಮಣ್ಯ ಫ್ರೆಂಡ್ಸ್ ಎಲ್ಲ ವೈಯಕ್ತಿಕ ಪ್ರಶಸ್ತಿಗಳನ್ನು ನಮ್ಮ ಜೊತೆಗೆ ಕೊಟ್ಟು ಸಹಕಾರ ಕೊಟ್ಟಿದ್ದಾರೆ. ಜೊತೆಗೆ ಈ ದಿನದ ಪಂದ್ಯಾವಳಿಗೆ ಮ್ಯಾಟ್ ಅನ್ನು ಕೊಟ್ಟದ್ದು ಆಕಾಶ್ ಶೆಟ್ಟಿ ಅವರು.
Yes, exactly.
ಹಾಗಾಗಿ ಎಲ್ಲ ಒಂದು ಸಹಕಾರವನ್ನು ಕೊಟ್ಟಂತವರು ನಾವು ಖಂಡಿತ ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳಬೇಕಾಗತ್ತೆ.
ಆಮಂತ್ರಣ ಪತ್ರಿಕೆಯಲ್ಲಿ ಅನೇಕ ಹೆಸರುಗಳಿವೆ. ವಿಶೇಷವಾಗಿ ಸಹನ್ ರೈ, ಮುನ್ನಾ ಬಾಳಿಲ ಆಗಿರಲಿ, ಇನ್ನೂ ಅನೇಕ ಅನೇಕ ಹೆಸರುಗಳು. ಅದು 8ನೇ ಸ್ಥಾನದವರೆಗೆ ಒಂದು ಬಹುಮಾನ ಕೊಡುವಂತಹ ಅತ್ಯಂತ ಅಪರೂಪದ ಕಾರ್ಯಕ್ರಮಗಳಲ್ಲಿ ಒಂದು.
ಹೌದು.
ಇಂತಹ ಅನೇಕ ಅನೇಕ ವೈಶಿಷ್ಟ್ಯತೆಗಳು ವಾರದ ನಡುವೆ ನಡೆಯುವಂತಹ ಅಪರೂಪದ KABADDI ಎಲ್ಲವೂ ಕೂಡ ಈ ಕಾರ್ಯಕ್ರಮದ ಸವಿಶೇಷತೆ.
ಹೌದು.
ನಿನ್ನೆ ಈಗ ತಾನೇ ಮನೆಗೆಲ್ಲ ತಲುಪುವಾಗ ಮಧ್ಯಾಹ್ನ ಆಗುವುದು.
ಹಾ.
ಪಕ್ಕ ಜತ್ತಡ ಎಲ್ಲ ಗಾಣಿಲಕ್ಕು.
ನಿಮಗೆ ಮಲಗಬಹುದು, ನನಗೆ ಹೋಗ್ಬೇಕಂತ.
ಈ ನಡುವೆ ಸ್ಪರ್ಧೆ ಮುಂದುವರಿತಾ ಇದೆ. ರೋಚಕ ಇನ್ನೇನು ಆಗಬಹುದೇ?
ಇವತ್ತು ಹೆಚ್ಚಿನ ಪ್ರಮಾಣದ ಆಟಗಾರರು ಉಡುಪಿಯಿಂದ ಬಂದಂತವರು.
ಎಸ್ ಎಸ್,
ಪ್ರತಿಯೊಂದು ತಂಡ, ಅದು ಪ್ರಾಯೋಜಕರಾಗಿರ್ಬೋದು, ಆಟಗಾರರಾಗಿರ್ಬೋದು, ಬಹಳಷ್ಟು ಹುಡುಗರು ಉಡುಪಿಯಿಂದ ಬಂದಿದ್ದಾರೆ.
ಖಂಡಿತ ಸ್ಪರ್ಶ ಬಂಟ್ವಾಳ ಬಿಸಿ ರೋಡ್ KABADDI ಉಡುಪಿ ಜಿಲ್ಲೆಗೆ ಹೆಚ್ಚಿನ ಪ್ರಾಶಸ್ತ್ಯವನ್ನ ಕೊಟ್ಟರೆ ಪುಂಜಾಲಕಟ್ಟೆ KABADDI ತಮಿಳುನಾಡು.
ಹೌದು, ಹಾಗೆ ಆಗಿದೆ ಈ ಸಲ.
ಈ ನಡುವೆ ಈ ಪಂದ್ಯದಲ್ಲಿ ಇನ್ನೇನು ಉಳಿಕೆಯಾಗಿಲ್ಲ ಎಂಬುದಾಗಿ ಹೇಳಬಲ್ಲೆ. 29-9ರಲ್ಲಿ
ಏಕಮುಖವಾಗಿದೆ. ಎಲ್ಲೋ ಒಂದು ಕಡೆ ನಿರಾಸೆ ಪ್ರೇಕ್ಷಕರಿಗಿದೆ. ತೀರ್ಮಾನಗಳು ಬಂದ ಹಾಗಿದೆ. ತೀರ್ಪುಗಾರರಿಗೆ ಕೂಡ ಖಂಡಿತವಾಗಿಯೂ ಕೂಡ ಈ ಪಂದ್ಯದಲ್ಲಿ final ಗೆ ತೇರ್ಗಡೆಯಾಗುವ ತಂಡ ಯಾವುದು ಅನ್ನೋ ನಿರ್ಧಾರ ಆಗಬೇಕಿದೆ. ಸಮಯ ಇದೆ, ಮರಳಬಹುದೇ ಅನ್ನುವಂಥ ವಿಶ್ವಾಸ ಆಟಗಾರರಲ್ಲಿ ಇರಬಹುದು. ಆದರೆ ಎಲ್ಲಿ ಸಾಧ್ಯತೆ ಇದೆ, ಯಾವುದು ಸಾಧ್ಯತೆಗಳಿಲ್ಲ, ಎಲ್ಲವನ್ನ ಪರಿಶೀಲಿಸಬೇಕಾಗುತ್ತೆ.
ಎಸ್, ಖಂಡಿತ ದೀಪಕ್ ಅವರ ಮಾಲಕರ ಬಾಡಿಯನ್ನ ಮೇಂಟೆನೆನ್ಸ್ ಮಾಡಿದಾರಲ್ಲ ಸರ್ಫರಾಜ್. ಖಂಡಿತ ನಮ್ಮ ಊರಲ್ಲಿರುವಂತಹ ಮನ್ಸೂರ್ ಕೊಕ್ಕಾಜೆ ಬಿಟ್ಟರೆ ಸರ್ಫರಾಜ್ ಬಾಡಿಯನ್ನು ಮೇಂಟೆನೆನ್ಸ್ ಮಾಡುವಲ್ಲಿ ಬಹಳಷ್ಟು ಜಾಗ್ರತೆಯಿಂದ ಇರುವಂತಹ ಆಟಗಾರ. ಕೆಲವರು ಸೌದಿಗೆ ಅಥವಾ ವಿದೇಶಕ್ಕೆ ಹೋಗಿ ಒಂದು 2 ವರ್ಷ ಕಳೆದ ಮೇಲೆ ಬರುವಾಗಲೇ ಟೋಟಲಿ ಚೇಂಜ್ ಆಗಿಬಿಡುತ್ತೆ. ಅವರು ದಿನನಿತ್ಯ ಅಲ್ಲಿ ವ್ಯಾಯಾಮ ಮಾಡ್ತಾರೆ, ಫುಡ್ಡಲ್ಲಿ ಕಂಟ್ರೋಲ್ ಮಾಡ್ತಾರೆ.
ವ್ಯಾಯಾಮ ಮಾಡುವುದಲ್ಲ ಅಂದ್ರೆ ಅಲ್ಲಿ ಮಳೆ ಬರ ಜೋರು ಬರುವಾಗ ಈಜಾಡುವುದು
ಹಾಗೆ. ಈ ನಡುವೆ 29-10ರಲ್ಲಿ ಮತ್ಸರത്തിലെ ഈ കാഠിന്യം കൂടണമെങ്കിൽ വളരെ
ಏನಿದು ಈಗೆಲ್ಲ ಸಾಧ್ಯತೆ ಇದೆಯಾ ಅನ್ನುವುದನ್ನು ಆಟಗಾರರು ಯಾಕೋ ಒಂದು ರೀತಿಯಲ್ಲಿ ಇವರು ಕೊಟ್ಟಂತೆ ಅವರು ತಗೊಂಡಂತೆ. ಮುಕ್ತಾಯ ಆಗ್ತಾ ಇದೆ. ಇದರೊಂದಿಗೆ final ಗೆ ಪ್ರವೇಶವನ್ನು ಪಡ್ಕೊಂಡಿದ್ದಾರೆ ದೀಪಕ್ ಅವರ ಪ್ರಾಯೋಜಿತ ಸ್ಟಾರ್ ಬಾಯ್ಸ್ ಉಡುಪಿ. ಅಭಿನಂದನೆಗಳು. ಸಿದ್ದೇಶ್ ಹಾಗೂ ಸುದೀಪ್ ಅವರ ಪ್ರಾಯೋಜಿತ ಸಾಯಿ ಧ್ವನಿ ನ್ಯೂಸ್ ಬೆಳ್ತಂಗಡಿ ತಂಡದ ಆಟಗಾರರಿಗೆ.
ಸೊ ನಾವು ಒಂದು 5 ನಿಮಿಷದ ವಿಶ್ರಾಂತಿ, ಬೇಗ ಬೇಗ ಬರೋಣ.